ಆತ್ಮೀಯ ಕರ್ನಾಟಕದ ಸ್ಪರ್ಧಾ ಆಕಾಂಕ್ಷಿಗಳಿಗೆ ನಮಸ್ಕಾರ. ಕದಂಬ ಕೋಚಿಂಗ್ ಸೆಂಟರ್, ಗೋಕಾಕ್. ನಾನು ಇಂಗ್ಲಿಷ್ ಟ್ರೈನರ್ ಬಸವರಾಜ್ ಯಸವನಕಿ. ವಿದ್ಯಾರ್ಥಿಗಳೇ, ಇದೇ ಮಂಗಳವಾರ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಶುಕ್ರವಾರ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಿಮ್ಮ ಕದಂಬ ಕೋಚಿಂಗ್ ಸೆಂಟರ್ ಗೋಕಾಕ್ನಲ್ಲಿ ಕೇಂದ್ರ ಸರ್ಕಾರಿ ಪರೀಕ್ಷೆಗಳಿಗೆ ನಾಲ್ಕು ದಿನದ ಉಚಿತ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಈ ಆಸಕ್ತರೆಲ್ಲ ಏನಿದ್ದೀರಲ್ವಾ, ನೀವು ಕದಂಬ ಕೋಚಿಂಗ್ ಸೆಂಟರಿಗೆ ಬನ್ನಿ. ಇಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಉಚಿತ ಕಾರ್ಯಾಗಾರ ಇರುತ್ತೆ. ಯಾವ ಪರೀಕ್ಷೆಗೆ ಅಂತ ಕೇಳ್ತಿದ್ದೀರಾ? ನಿಮಗೆಲ್ಲ ಗೊತ್ತಿದೆ, ಎಸ್ ಎಸ್ ಎ ಡಿಯಲ್ಲಿ ಬಂದಿರುವಂಥ ಎಮ್ ಟಿ ಎಸ್ ಆಗಿರ್ಬೋದು, constable G D, C G L, C H S L, ಎಲ್ಲ ಪರೀಕ್ಷೆಗಳಿಗೆ ಹೆಸರಾಂತ ಕರ್ನಾಟಕದಾದ್ಯಂತ ಹಾಸನ ಆಗಿರ್ಬೋದು, ಚಿತ್ರದುರ್ಗ, ಮೈಸೂರು, ಬಿಜಾಪುರ, ಅಲ್ಲಿ ಬೆಂಗಳೂರು, ಅಲ್ಲಿಂದ ವಿಶೇಷ ತರಬೇತುದಾರರು ನಿಮಗೋಸ್ಕರ ಬರ್ತಾ ಇದೆ. ಅಬ್ಸಲ್ಯೂಟ್ಲಿ ಫ್ರೀ ಆಗಿದೆ. ನಾಲ್ಕು ದಿನ ಎಲ್ರಿಗೂ ಈ ಮಾಹಿತಿಯನ್ನು ಶೇರ್ ಮಾಡಿ, ಹಾಗೆ ನಿಮ್ಮೆಲ್ಲ ಗ್ರೂಪ್ಸ್ಗಳಿಗೆ ಕಳಿಸಿ. ನೀವು ಸಹಸ್ರ ಸಂಖ್ಯೆಯಲ್ಲಿ ಬಂದು ಈ ಒಂದು ಉಚಿತ ಕಾರ್ಯಾಗಾರವನ್ನು ನೀವು ಉಪಯೋಗ ಪಡೆದುಕೊಳ್ಳಿ ಅಂತ ಹೇಳ್ತಿದ್ದೇನೆ. ನಮಸ್ಕಾರ, ಧನ್ಯವಾದಗಳು. ಕದಂಬ ಕೋಚಿಂಗ್ ಸೆಂಟರ್, ಗೋಕಾಕ್. ನಮಸ್ಕಾರ.